ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ನಾನಿವತ್ತು ಘಾಟಿಯಲ್ಲಿದ್ದೀನಿ. ಘಾಟಿಯಲ್ಲಿ ಪುಷ್ಯ ಶುದ್ಧ ಷಷ್ಠಿ ಎಂದು ಇಲ್ಲಿ Brammarathosthava ನಡೆಯುತ್ತೆ. ನೋಡ್ತಾ ಇರ್ಬೋದು, 2025ರ ಇಲ್ಲಿನ ಬ್ರಹ್ಮರಥೋತ್ಸವನ ಬಹಳ ಅದ್ಧೂರಿಯಾಗಿ ಅಲಂಕಾರಗೊಂಡಿರುವಂತಹ ರಥವನ್ನ ನೋಡಿ. ತುಂಬಾ ಇಲ್ಲಿನ ದೇವಾಲಯದ ಸುತ್ತಲೂ ವಿದ್ಯುತ್ ಅಲಂಕಾರ ಮಾಡಿದ್ದಾರೆ ಮತ್ತೆ ಹೂವಿನ ಅಲಂಕಾರ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ನಿಮ್ಗೆ ಇಲ್ಲಿ ತೋರಿಸ್ತೀನಿ ನೋಡಿ. ಇದು ರಥೋತ್ಸವ. ಹಿಂದೆ ಇರೋದೇ ದೇವಾಲಯದ ವಿಮಾನ ಗೋಪುರ. ನೋಡಿ, ಎಲ್ಲಿ ನೋಡಿದ್ರು ಜನ ಸಾಗರನೇ ಸೇರಿದ್ದಾರೆ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಬನ್ನಿ, ಇನ್ನು ಮುಂದೆ ಏನೇನಿದೆ ಅಂತ ತೋರಿಸ್ಕೊಡ್ತೀನಿ. ಈಗ ತಾನೇ ದೇವರ ದರ್ಶನ ಮುಗಿಸ್ಕೊಂಡ್ ಬಂದೆ. ದೇವಾಲಯದಲ್ಲಿ ತುಂಬಾ ಚೆನ್ನಾಗಿ ಬಹಳ ಅದ್ಭುತವಾಗಿ ಹೂವಿನ ಅಲಂಕಾರ ಮಾಡಿದ್ದಾರೆ ದೇವರಿಗೆ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ, ಎರಡು ಕಣ್ಣು ಸಾಕಾಗೋದಿಲ್ಲ, ತುಂಬಾ ಚೆನ್ನಾಗಿದೆ. ಈ ದೇವಾಲಯದಲ್ಲಿ ಮತ್ತೊಂದು ವಿಶೇಷ ಏನಪ್ಪಾ ಅಂದ್ರೆ, ಒಂದೇ ಗರ್ಭಗುಡಿಯಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಸಮೇತ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಸಹ ನಾವಿಲ್ಲಿ ಕಾಣ್ಬೋದು. ನೋಡಿ, ದೇವಾಲಯದ ವಿಮಾನ ಗೋಪುರ, ಅದ್ರ ಪಕ್ಕದಲ್ಲಿ ರಥ, ಹೂವಿನ ಅಲಂಕಾರದಲ್ಲಿ ಕಂಗೊಳಿಸಿರುವಂತಹ ರಥ. ಪುಷ್ಯ ಶುದ್ಧ ಷಷ್ಠಿ ಎಂದು ಇಲ್ಲಿನ ರಥೋತ್ಸವ ಬಹಳ ಅದ್ಧೂರಿಯಾಗಿ ನಡೆಯುತ್ತೆ. ಆಮೇಲೆ ನೋಡಿ, ದೇವಾಲಯದ ಮುಂಭಾಗದಲ್ಲಿ ಚಪ್ರ ಹಾಕಿ ಎಲ್ಲ ವಿದ್ಯುತ್ ಅಲಂಕಾರ ಮಾಡಿ ಹೂವಿನ ಅಲಂಕಾರದಲ್ಲಿ ಬಹಳ ಅದ್ಭುತವಾಗಿ ಈ ದೇವಾಲಯ ಕಾಣಿಸುತ್ತೆ ಅಂತ ಹೇಳ್ಬೋದು. ನೋಡಿ, ಹಾಗೆ ಹಾಗೆ ಮುಂದೆ ಬಂದ್ರೆ ನೋಡಿ, ಇಲ್ಲಿ ಶ್ರೀ ಕಾರ್ತಿಕೇಯ ಸ್ವಾಮಿಯನ್ನ ನೋಡ್ಬೋದು. ನೋಡಿ, ಅವನು ನೋಡಿ, ಎಲ್ಲಿ ನೋಡಿದ್ರು ಜನ ಸ್ನೇಹಿತರೆ, ತುಂಬಾ ಜನನೇ ತುಂಬೋಗಿದ್ದಾರೆ ಅಂತ ಹೇಳ್ಬೋದು. ನೋಡಿ, ಇವತ್ತಿನ ವಿಶೇಷ ದಿನದಲ್ಲಿ ನೋಡಿ ಎಲ್ಲಾ ಜನರು ಇಲ್ಲಿ ಬಂದಿದ್ದಾರೆ ಅಂತ ಹೇಳ್ಬೋದು. ನೋಡಿ, ಸಾರ್ವಜನಿಕ ದರ್ಶನಕ್ಕೆ ಈ ಕಡೆ ಕ್ಯೂ ಇದೆ, ತುಂಬಾ ಕ್ಯೂ ಇದೆ ಅಂತ ಹೇಳ್ಬೋದು. ನಿಮ್ಗೆ ಆ ಕ್ಯೂ ತೋರಿಸ್ತೀನಿ ಬನ್ನಿ. ಬಹಳ ದೂರ ಕ್ಯೂ ಇದೆ.
ನೋಡಿ, ಇದು ಯಾವುದೇ ಟಿಕೆಟ್ ಇಲ್ಲ ಈ ಕ್ಯೂಗೆ. ಸಾರ್ವಜನಿಕರ ಕ್ಯೂ ಅಂತ ಹೇಳ್ಬೋದು ಇದು. ಸಾರ್ವಜನಿಕರು ಹೋಗೋ ಜಾಗ. ಆದ್ರೆ ತುಂಬಾ ರಶ್ ಇದೆ. ನಾನು ಬೆಳಗ್ಗೆ ಬಂದಿರೋದ್ರಿಂದ ಇದೇ ಕ್ಯೂ ಅಲ್ಲಿ ಬಂದಿದ್ದೆ. ಬೆಳಗ್ಗೆ ಬಂದಿರೋದ್ರಿಂದ 2 ಗಂಟೆಯಲ್ಲಿ ದರ್ಶನ ಮುಗೀತು. ದೇವಸ್ಥಾನದ ಒಳಭಾಗದಲ್ಲಿ ಮಾತ್ರ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ನೋಡಿ, ನೋಡ್ತಾ ಇದ್ದೀರಾ ದೇವಸ್ಥಾನದ ಒಳಗಡೆ ಧಾರ್ಮಿಕ ದತ್ತಿ ಇಲಾಖೆಗೆ ಸೇರಿರುವಂತಹ ಈ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯ ಸುಮಾರು 600 ವರ್ಷಗಳ ಇತಿಹಾಸವನ್ನು ಹೊಂದಿದೆ ಅಂತ ಹೇಳಿದ್ರೆ ಒಂದು ದೊಡ್ಡ ವಿಷಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಷ್ಟು ವರ್ಷದ ದೇವಾಲಯ ಇನ್ನೂ ಉತ್ತಮವಾಗಿ ನೋಡ್ಕೊಂಡ್ ಬರ್ತಿದ್ದಾರೆ ಅಂದ್ರೆ ಮಾತು ಹೇಳೋದಕ್ಕಾಗೋದಿಲ್ಲ. ನೋಡಿ, ಬ್ರಹ್ಮರ ರಥೋತ್ಸವಕ್ಕೆ ಈಗ ಪೂಜೆ ನಡೀತಾ ಇದೆ. ನೋಡಿ, ಬ್ರಹ್ಮ ರಥೋತ್ಸವಕ್ಕೆ ಬನ್ನಿ, ಇನ್ನು ಮುಂದೆಯಿಂದ.